Doctor E. Biotechnology, Brist University, Tanjavur. Doctor Rupa S. Kannada, Kannada, Kuvempu, Kannada University, Hampi. T. Doctor Kusuma C R, Kannada, Kannada University, Hampi. University.
ವರ್ತಮಾನ ಮತ್ತು ಭವಿಷ್ಯಕ್ಕೆ ಇತಿಹಾಸ ನಂದಾದೀಪ, ನಡೆಯೇ ನುಡಿಯಾಗಿ ನಾಡಿನೆಲ್ಲೆಡೆ ಸಮೃದ್ಧಿಯ ಜ್ಯೋತಿ ಬೆಳಗಲಿ ಎಂಬ ಜಗದ್ಗುರುಗಳ ದಿವ್ಯವಾಣಿಯನ್ನು ಸ್ಮರಿಸುತ್ತಾ, ತ್ರಿಕಾಲವು ಇಷ್ಟಲಿಂಗ ಶಿವಪೂಜಾ ಧುರಂಧರರು, ತ್ರಿಕಾಲ ವಂದನೀಯರು, ತ್ರಿಲೋಕದಲ್ಲಿ ಸಚ್ಚಿದಾನಂದ ಸ್ವರೂಪರು, ಸಂಪದ್ಭರಿತ ಸಮುತ್ಪನ್ನ ವದನರ ಉಪನ್ಯಾಸಕರು ಮತ್ತು ಅಧ್ಯಕ್ಷರು, ಪ್ರಾಂಶುಪಾಲರುಗಳು ಮತ್ತು.
Of Life, a tradition to honor the profound impact.
ಈ ಹಿಂದೆ ಅನೇಕ ಕಾರ್ಯಕ್ರಮಗಳು ನಡೆದಿವೆ. ಆದರೆ ಹಿಂದಿನ ಎಲ್ಲ ಕಾರ್ಯಕ್ರಮಗಳ ದಾಖಲೆಯನ್ನು ಮೀರಿ ಇವತ್ತು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಯುಗಮಾನೋತ್ಸವ ಧರ್ಮ ಸಮಾರಂಭದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿರುವಂಥದ್ದು ಜಗದ್ಗುರುಗಳಿಗೆ ಅಷ್ಟೇ ಅಲ್ಲ, ತಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಮತ್ತು ಸಂತೋಷವನ್ನು ತಂದಿದೆ ಅಂತ ಭಾವಿಸ್ತಾ ಇದ್ದೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯ ಅಂಗಸಂಸ್ಥೆಗಳ ಎಲ್ಲ ಪ್ರಾಂಶುಪಾಲರು, ಶಿಕ್ಷಕ ವರ್ಗದವರು, ಶಿಕ್ಷಕೇತರ ವರ್ಗದವರು ಎಲ್ಲರೂ ಕೂಡ ಪಾಲ್ಗೊಂಡಿರುವಂಥದ್ದು ಇದೇ ಮೊಟ್ಟ ಮೊದಲು ಅನ್ನುವಂಥ ಒಂದು ಸಂತೋಷದ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಇಚ್ಛಾಪಡ್ತಾ ಇದ್ದೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಆಚರಣೆಯನ್ನು ಮಾಡ್ತಾ ಬಂದಿದ್ದಾರೆ. ಪಡೆದಂಥ ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಿಂದ ಅವರಿಗೆ ಪ್ರೋತ್ಸಾಹಿಸುವಂಥ ಒಂದು ಸ್ಫೂರ್ತಿಯನ್ನು ತಂದುಕೊಡುವಂಥ ಕಾರ್ಯವನ್ನು ನಮ್ಮ ಇಂದಿನ ಅಧ್ಯಕ್ಷರಾದಂಥ ಯು ಎಂ ಬಸವರಾಜರವರು ಮತ್ತು ಇಂದಿನ ಎಲ್ಲ ನಿರ್ದೇಶಕ ಮಂಡಳಿಯವರು ಮಾಡಿರುವಂಥದ್ದನ್ನು ನಾವೆಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ಈ ವಿಶಾಲ ಯು ಎಂ ಬಸವರಾಜರವರಾಗಲಿ, ಕಾರ್ಯದರ್ಶಿಗಳಾದಂಥ ಪ್ರದೇವ್ ಕಲ್ಮಠರವರಾಗಲಿ, ಕೋಶಾಧಿಕಾರಿಗಳಾದಂಥ ನಮ್ಮ ವೀರಭದ್ರ ವೀರಭದ್ರಯ್ಯನವರಾಗಲಿ ಮತ್ತು ನಮ್ಮ ಧರ್ಮಪೀಠದ ಆಡಳಿತಾಧಿಕಾರಿಗಳಾದಂಥ ಎಸ್ ವಿ ಹಿರೇಮಠರವರಾಗಲಿ ಭಾಳಷ್ಟು ಮುತುವರ್ಜಿಯನ್ನು ವಹಿಸಿ ಈ ಕಾರ್ಯ ಯಶಸ್ವಿಗೆ ಶ್ರಮಿಸಿದ್ದನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಿ ಅವರೆಲ್ಲರಿಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಲ್ಲಿ ಬಹಳಷ್ಟು ಜನ ಇಲ್ಲಿ ಓದಿ ಅಧ್ಯಯನವನ್ನು ಮಾಡಿ ಉನ್ನತವಾದಂತಹ ಸ್ಥಾನಗಳನ್ನು ಅಲಂಕಾರ ಮಾಡಿದ್ದಾರೆ. ಧಾರ್ಮಿಕ ಇತಿಹಾಸದಲ್ಲಿ ರಂಭಾಪುರಿ ಜಗದ್ಗುರು ಕೂಡ ಇದೇ ಕಾಲೇಜಿನ ವಿದ್ಯಾರ್ಥಿಯಾಗಿ ಇವತ್ತು ಇದೇ ಧರ್ಮಪೀಠವನ್ನು ಆರೋಹಣ ಮಾಡಿರುವಂಥದ್ದು ಜಗದ್ಗುರು ರೇಣುಕಾಚಾರ್ಯರ ಕೃಪಾ ಕಾರುಣ್ಯ ಅಂತ ಹೇಳಿದರೆ ತಪ್ಪಾಗಲಾರದು. ಬಹುಶಃ ಈ ಜಗದ್ಗುರು ರೇಣುಕಾಚಾರ್ಯರ ಬಗ್ಗೆ ಎಲ್ಲರಲ್ಲಿಯೂ ಕೂಡ ಅಭಿಮಾನ ಇದೆ. ಆದರೆ ಆ ಅಭಿಮಾನವನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ವರ್ಷಕ್ಕೆ ಒಂದಾವರ್ತಿ ನಮ್ಮ ಸಂಸ್ಥೆಯಲ್ಲಿ ದುಡಿಯುವಂಥ ಎಲ್ಲ ಶಿಕ್ಷಕ ಬಳಗದವರು ಸೇರಿ ಈ ಕಾರ್ಯಕ್ರಮ ಈ ವರ್ಷ ನೀವೇನು ಪ್ರಾರಂಭ ಮಾಡಿದ್ದೀರಿ, ಮುಂದಿನ ದಿನಗಳಲ್ಲಿಯೂ ಕೂಡ ವರ್ಷಕ್ಕೊಂದು ದಿನ ಇದನ್ನು ಒಂದು ಹಬ್ಬದ ವಾತಾವರಣದಂತೆ ತಾವೆಲ್ಲ ಆಚರಿಸಬೇಕು ಅನ್ನೋದನ್ನು ಹೇಳಲಿಕ್ಕೆ ಮರೆಯುವುದಿಲ್ಲ. ಜಗದ್ಗುರು ಶಿಕ್ಷಣ ಪ್ರೇಮಿಗಳು, ಸಾಹಿತ್ಯದ ಅಭಿಮಾನಿಗಳು, ಯಾರ್ಯಾರಲ್ಲಿ ಯಾವ್ಯಾವ ಪ್ರತಿಭೆ ಇದೆ ಅದನ್ನು ಗುರುತಿಸಿ ಪ್ರೋತ್ಸಾಹಿಸುವಂಥ ಮನೋಭಾವ ರಂಭಾಪುರಿ ಧರ್ಮಪೀಠಕ್ಕಿದೆ. ಬಹುಶಃ ಇವತ್ತಿನ ಈ ಸಮಾರಂಭದಲ್ಲಿ ಈ ಸಂಸ್ಥೆಯಲ್ಲಿ ಅಧ್ಯಯನ ಮಾಡುವಂಥ ಏಳು ಜನ ವಿದ್ಯಾರ್ಥಿಗಳು ಏನು ಅವರಿಗೆ ಕೊಟ್ಟಂಥ ವಿಷಯದಲ್ಲಿ ಸ್ವಲ್ಪ ಮಾತನಾಡಿದರೂ ಬಹಳ ಸುಂದರವಾಗಿ ಮಾತನಾಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಧಾರ್ಮಿಕ ಸಂಸ್ಕಾರಗಳನ್ನು ಮಕ್ಕಳಿಗೆ ಕೊಡುವುದರಿಂದ ಅವರ ಜೀವನದ ಪರ್ಯಂತರ ಅವು ಸತ್ಫಲಗಳನ್ನು, ಸಾತ್ವಿಕ ಜೀವನವನ್ನು ಹುಟ್ಟು ಹಾಕಲಿಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದನ್ನು ಯಾರೂ ಕೂಡ ಮರೆಯಬಾರದು. ಅವರನ್ನು ತರಬೇತಿಗೊಳಿಸಿದಂಥ ಆಯಾ ಕಾಲೇಜಿನ ಒಂದು ಶಿಕ್ಷಕರ ಒಂದು ಮಾರ್ಗದರ್ಶನವೂ ಕೂಡ ಅತ್ಯಂತ ಅಮೂಲ್ಯವಾದದ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮರೆಯುವುದಿಲ್ಲ. ನಮ್ಮ ಮೂರು ಹಿರಿಯ ಜೀವಗಳು ಡಾಕ್ಟರ್ ಎ ಸಿ ವಾಲಿಯವರಾಗಲಿ, ಡಾಕ್ಟರ್ ಸಿ ಶಿವಕುಮಾರ ಸ್ವಾಮಿಯವರಾಗಲಿ, ಸಹೋದರಿ ಡಾಕ್ಟರ್ ಮೀನಾಕ್ಷಿ ಕಂಡಿಮಠರಾಗಲಿ ಬಹಳಷ್ಟು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕನ್ನುವಂಥ ಭಾವನೆ ಅವರಿಗಿತ್ತು. ಬೋಧಿಸಿದಂಥ ಶ್ರೇಷ್ಠವಾದಂಥ ಕೃತಿ, ಆ ಕೃತಿಯನ್ನು ಒಳಹೊಕ್ಕು ನೋಡಿದಾಗ ಜಾತಿ ಮತ ಪಂಥಗಳನ್ನು ಮೀರಿ ಎಲ್ಲ ವರ್ಗದ ಜನರಿಗೆ ಅನ್ವಯವಾಗುವಂಥ ಆದರ್ಶ ವಿಚಾರಧಾರೆಗಳನ್ನು ಅವರು ಪ್ರತಿಪಾದನೆ ಮಾಡಿದ್ದಾರೆ. ಎಲ್ಲ ಧರ್ಮಗಳಲ್ಲಿರುವಂಥ ಸಾರ ಏನಿದೆ ಆ ಎಲ್ಲ ಸಾರವನ್ನು ಜಗದ್ಗುರು ರೇಣುಕಾಚಾರ್ಯರು ತಾವು ಪ್ರತಿಪಾದಿಸಿದಂಥ ಶಿವಾದ್ವೈತ ಸಿದ್ಧಾಂತದಲ್ಲಿ ಬೋಧನೆಯನ್ನು ಮಾಡಿದ್ದಾರೆ. ಅದನ್ನು ಕಂಡೆ ಒಬ್ಬ ದಾರ್ಶನಿಕನಾದಂಥ ಸಾಹಿತಿ ಮನತುಂಬಿ ಹೊಗಳ್ತಾ ಇದ್ದಾನೆ. ಜೈನರ ಅಹಿಂಸೆ, ಬೌದ್ಧರ ಸಮತೆ, ಕ್ರೈಸ್ತರ ಕರುಣೆ, ಇಸ್ಲಾಮರ ನಿಷ್ಠೆ, ಆರ್ಯರ ಜ್ಞಾನ, ದ್ರಾವಿಡರ ಭಕ್ತಿ, ಇವು ಎಲ್ಲಿಯಾದರೂ ಒಂದು ಕಡೆಗೆ ಸಂಗಮ ಆಗ್ಯಾವು ಅಂದರೆ ಅದು ವೀರಶೈವ ಧರ್ಮದಲ್ಲಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ಪೂಜಾ, ಜಪ, ಧ್ಯಾನ, ಈ ಹತ್ತು ಧರ್ಮದ ಸೂತ್ರಗಳು ಯಾವ ವ್ಯಕ್ತಿಗಳಿಗೆ ಬೇಕಾಗಿಲ್ಲ, ಯಾವ ಸಮಾಜಕ್ಕೆ ಬೇಕಾಗಿಲ್ಲ, ಇವು ಎಲ್ಲರ ಒಳಿತಿಗೆ ದಾರಿ ದೀಪವಾಗಿ ನಮ್ಮ ಕಣ್ಮುಂದೆ ಅದಾವು ಅನ್ನುವಂಥದ್ದನ್ನು ನಾವು ಯಾರೂ ಕೂಡ ಮರೆಯಬಾರದು. ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆ ಆಶ್ರಯದಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಯು ಎಂ ಬಸವರಾಜ್ ಮತ್ತು ಅವರೆಲ್ಲ ನಿರ್ದೇಶಕ ಮಂಡಳಿಯವರು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಇನ್ನಷ್ಟು ಗಟ್ಟಿಯಾಗಿ ಸಮಯವನ್ನು ಪರಿಕಲ್ಪನೆ ಇಟ್ಟುಕೊಂಡು ಎಷ್ಟು ಬೇಕಷ್ಟು ರೂಢಿಸಿದರೆ ಇದು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ಇಂದ ಪ್ರಾರಂಭ ಮಾಡಿದಂಥ ಶ್ರೀ ಜಗದ್ಗುರು ರೇಣುಕಶ್ರೀ ಅತ್ಯುನ್ನತ ಪ್ರಶಸ್ತಿಯನ್ನು ಸೇವೆ ಮಾಡಿದಂಥ ಎಸ್ ಎಂ ಕೃಷ್ಣ ಅವರಿಗೆ ನಾವು ನಿಶ್ಚಯಿಸಿ ಘೋಷಣೆ ಮಾಡಿದ್ವಿ. ಅಂದು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು. ನಾವು ಆ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ್ದು. ಬಹಳ ಸಂತೋಷಪಟ್ಟು ಲಿಂಗೈಕ್ಯ ವೀರಗಂಗಾಧರ ಜಗದ್ಗುರುರ ಬಗ್ಗೆ ಬಹಳಷ್ಟು ಒಳ್ಳೆಯ ಮಾತುಗಳನ್ನು ಅವರು ಹಂಚಿಕೊಂಡರು ಮತ್ತು ಈ ಸಂಸ್ಥೆಯ ಮೇಲೆ ಎಲ್ಲಿಲ್ಲದಂಥ ಅಭಿಮಾನವೂ ಕೂಡ ಅವರಿಗಿದೆ. ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥ ಮೂಲ ಜಗದ್ಗುರು ರಂಭಾಪುರಿ ಪೀಠಕ್ಕೂ ಕೂಡ ಅವರು ಆಗಮಿಸಿ ಗುರುವಿರಕ್ತರ ಬೃಹತ್ ಸಮ್ಮೇಳನವನ್ನೇ ಉದ್ಘಾಟನೆ ಮಾಡಿದಂಥ ಶ್ರೇಯಸ್ಸು ಕೂಡ ಅವಲೋಕನ ಮಾಡಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಎಜುಕೇಷನ್ ಫೌಂಡೇಶನ್ನಿಂದ ಇವತ್ತು ಅದನ್ನು ಐದು ಸಾವಿರ ಕೃತಿಗಳನ್ನು ಅತ್ಯಂತ ಸುಂದರವಾಗಿ ನಮ್ಮ ಡಾಕ್ಟರ್ ಸಿ ಶಿವಕುಮಾರ್ ಅವರ ಒಂದು ಮುಂದಾಳತ್ವದಲ್ಲಿ ಪ್ರಕಾಶನ ಪಡಿಸಿದ್ದು ನಮಗಂತೂ ಬಹಳ ತೃಪ್ತಿ ತಂದಿದೆ. ಸಿದ್ಧಾಂತ ಶಿಖಾಮಣಿ ಬಗ್ಗೆ ಸುಮಾರು ನಲವತ್ತು ಕೃತಿಗಳನ್ನು ಬರೆದಂಥವ್ರು. ಏನು ಡಾಕ್ಟರ್ ಎ ಸಿ ವಾಲಿಯವರು ಹೇಳಿದರು, ಇಪ್ಪತ್ತೆಂಟು ಆಗಮಗಳಲ್ಲಿ ಒಂದಾಗಿರುವಂಥ ವೀರಾಗಮವನ್ನು ಸಂಶೋಧಿಸಿ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಡಾಕ್ಟರ್ ಜಚನಿಯವರಿಗೆ ಆ ಗೌರವ ಸಲ್ತಾ ಇದೆ. ಇವತ್ತು ಡಾಕ್ಟರ್ ಮೀನಾಕ್ಷಿ ಖಂಡಿಮಠರು ಇವತ್ತೇನಾದರೂ ತಮ್ಮ ಸಾಹಿತ್ಯದ ಛಾಪಿನ ಮೂಲಕ ತಮ್ಮೆಲ್ಲರ ಮನಸ್ಸಿನ ಮೇಲೆ ಅಗಾಧವಾದಂಥ ಪರಿಣಾಮ ಬೀರ್ತಾರಂದ್ರೆ ಆ ವೀರಾಗಮದಲ್ಲಿ ಬಂದಂಥ ಡಾಕ್ಟರ್ ಜಚನಿಯವರ ಸಾಹಿತ್ಯದ ಶಬ್ದಗಳು ಏನದಾವು, ಆ ಶಬ್ದಗಳನ್ನು ಅವರು ಸಾಕಷ್ಟು ಅಧ್ಯಯನವನ್ನು ಮಾಡಿ ತಮ್ಮ ಉಪನ್ಯಾಸದಲ್ಲಿ ಅಳವಡಿಸಿಕೊಂಡಿದ್ದನ್ನು ಅವರ ಮಾತಿನಿಂದ ತಾವೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ. ನಿಜವಾಗಲೂ ಅಂಥ ಒಂದು ಪಾರಾಯಣ ಗ್ರಂಥ ಇನ್ನಷ್ಟು ಮತ್ತಷ್ಟು ಸುಂದರವಾಗಿ ಜೊತೆಗೆ ಒಯ್ಯುವಂಥ ಒಂದು ಚಿಕ್ಕ ಕೃತಿಯಾಗಿ ನಿಮ್ಮೆಲ್ಲರ ಕೈಗೆ ಕೊಟ್ಟಿರುವಂಥದ್ದು ಜಗದ್ಗುರು ರೇಣುಕಾಚಾರ್ಯ ಎಜುಕೇಷನ್ ಫೌಂಡೇಶನ್ ಎಲ್ಲ ಸದಸ್ಯರಿಗೆ ಆ ಗೌರವ ಸಲ್ತಾ ಇದೆ. ಆದರೆ ಪ್ರಸ್ತುತ ಜಗದ್ಗುರುಗಳು ಧರ್ಮದ ಜೊತೆಗೆ ಇನ್ನಷ್ಟು ಮತ್ತಷ್ಟು ಸರ್ವಾಂಗ ಸುಂದರವಾಗಿ ಮಾಡುವಂಥ ಕಾರ್ಯದಲ್ಲಿ ತಮ್ಮೆಲ್ಲರ ನೆರವನ್ನು, ಸಹಕಾರವನ್ನು ಬಯಸ್ತಾ ಇದ್ದೇವೆ. ಮತ್ತು ಪ್ರೌಢಶಾಲೆ, ಪ್ರೈಮರಿ ಶಾಲೆ ಎಲ್ಲ ಅಧ್ಯಾಪಕರೊಂದವರು ಸೇರಿ ಸುಮಾರು ಇಪ್ಪತ್ತೊಂದು ಲಕ್ಷ ರೂಪಾಯಿಗಳನ್ನು ತಮ್ಮ ದಿನದ ಒಂದು ದಿನದ ಸಂಬಳವನ್ನು ಕೊರೋನಾ ಸೋಂಕಿತರಿಗೆ ಅನುಕೂಲ ಆಗಲಿ ಅಂತ ತಾವೆಲ್ಲ ಕೈ ಎತ್ತಿ ದಾನವನ್ನು ಮಾಡಿದ್ರು. ಬಿ ಎಸ್ ಯಡಿಯೂರಪ್ಪನವರು ಬಹಳಷ್ಟು ಕೃತಜ್ಞತೆಯಿಂದ ಮೂಲ ಗುರುಪೀಠವಾದಂಥ ರಂಭಾಪುರಿ ಪೀಠದ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಯಿಂದ ಇಷ್ಟು ದೊಡ್ಡ ಮೊತ್ತವನ್ನು ಕೊಟ್ಟರಲ್ಲ ಅಂತೇಳಿ ಸಂತೋಷಪಟ್ಟು ತಮ್ಮ ಮಡಲಿನಲ್ಲಿ ಅದನ್ನು ಇಟ್ಟುಕೊಂಡು ಈ ನಾಡಿನ ಜನತೆ ಒಳ್ಳೆಯದಾಗಲಿ ಬುದ್ಧಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಹೋದರು. ಆ ನೆರವನ್ನು ನಾವು ಮರ್ತಿಲ್ಲ. ಆದರೆ ಪ್ರತಿಯೊಬ್ಬರಲ್ಲಿ ಬಾಳೆಲ್ಲ ಸ್ವಲ್ಪ ಆದರೂ ಸ್ವಾಭಿಮಾನ ಇರಬೇಕು. ಡಾಕ್ಟರ್ ಕುವೆಂಪು ಅವರು ಹೇಳ್ತಾರೆ, ದೇಶ ನನ್ನದು, ನಾಡು ನನ್ನದು, ಧರ್ಮ ನನ್ನದು, ಆದರೆ ದೇವರಲ್ಲಿರುವ ನನ್ನ ಭಾವನೆಯನ್ನು ನಾಶಗೊಳಿಸಿದರೆ ನಾನು ಬದುಕಿ ಉಳಿಯಲಾರೆ ಅನ್ನುವಂಥ ಮಾತನ್ನು ಒಬ್ಬ ರಾಜಕೀಯ ಮುತ್ಸದ್ದಿ ಗಾಂಧೀಜಿ ಹೇಳಬೇಕಾದ್ರೆ, ಇನ್ನು ಧರ್ಮ ಮತ್ತು ಧರ್ಮಪೀಠದ ಪರಮಾಚಾರ್ಯರು ದೇವರ ಬಗ್ಗೆ ಎಷ್ಟು ಹೇಳಬಹುದು ಅನ್ನೋದನ್ನು ಪ್ರಜ್ಞಾವಂತರಾದಂಥ ತಾವೆಲ್ಲ ವಿವೇಚನೆಯನ್ನು ಮಾಡುವಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಹೆಸರಿಗೆ ಇವತ್ತು ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಮಹೋತ್ಸವ ಸಮಾರಂಭ ಮಾಡಿದ್ದು ನಿಜವಾಗಲೂ ಸಾರ್ಥಕವಾಯಿತು. ನಮಗಂತೂ ಅತೀವವಾದಂಥ ಸಂತೋಷವನ್ನು ಉಂಟು ಮಾಡಿದೆ ಅನ್ನುವ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಸಾರಿದಂಥ ಋಷಿ ಸದೃಶ ಜೀವನವನ್ನು ಹೊಂದಿದಂಥ ವೀರ ವಿರಾಗಿ ತ್ಯಾಗಿಯಾದಂಥ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ಅಂತಃಕರಣದಿಂದ ತಮ್ಮ ತಪಸ್ಸಿನ ಶಕ್ತಿಯನ್ನು ಧಾರೆ ಎರೆದು ಈ ಸಂಸ್ಥೆಯನ್ನು ಬೆಳೆಸಿದರು. ಕಾಲದಲ್ಲಿ ಅವರು ಚತುರ್ಭಾಷಾ ಪಂಡಿತರು, ವಿದ್ಯಾವಿನಯ ಸಂಪನ್ನರು. ಅವರು ಇನ್ನಷ್ಟು ಈ ಶಿಕ್ಷಣ ಕ್ಷೇತ್ರ ಬೆಳೆಸುವಂಥ ದಿಶೆಯಲ್ಲಿ ಅಮೂಲ್ಯವಾದಂಥ ಮಾರ್ಗದರ್ಶನ ನೀಡಿದ್ದನ್ನು ಜಗದ್ಗುರುಗಳು ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆಗೆ ಹೊನ್ನ ಕಳಸವನ್ನು ಇಡಬೇಕು ಅನ್ನುವಂಥ ಒಂದೇ ಒಂದು ಛಲದಿಂದ ಈ ಸಂಸ್ಥೆಯ ಒಂದು ಉನ್ನತ ವ್ಯವಸ್ಥೆಯಲ್ಲಿ ಒಂದು ಹೆಚ್ಚಿನ ಮಾರ್ಗದರ್ಶನ ಕೊಡುವುದರ ಮೂಲಕ ಈ ಸಂಸ್ಥೆಯನ್ನು ಬಲವಾಗಿ ಶಕ್ತಿಯುತವಾಗಿ ಕಟ್ಟುವುದಷ್ಟೇ ಅಲ್ಲ, ಈ ಸಂಸ್ಥೆಯಿಂದ ದೇಶವನ್ನು ಪರಿಪಾಲಿಸಿ ನಡೆದಿದ್ದಾದರೆ ಬಹುಶಃ ನಮ್ಮ ನಿಮ್ಮೆಲ್ಲರ ನಿರೀಕ್ಷಣೆಯಿಂದ ಮೀರಿ ಒಂದು ಅದ್ಭುತವಾದಂತಹ ಸಾಧನೆ ಮಾಡಲಿಕ್ಕೆ ಖಂಡಿತವಾಗಿ ಸಾಧ್ಯತೆ ಅನ್ನುವಂಥ ಒಂದು ಆಶಾದಾಯಕ ಭಾವನೆಯನ್ನು ವ್ಯಕ್ತಪಡಿಸಿ, ಬಹುಶಃ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಮಾನಸ ಈ ಸಮಾರಂಭದಲ್ಲಿ ಒಂದಕ್ಕೆ ಎರಡು ಶಕ್ತಿ ದೊಡ್ಡದಾಗಿ ಬೆಳೆಯಲಿಕ್ಕೆ, ಅದನ್ನು ಒಂದು ಪ್ರಖ್ಯಾತಿಗೊಳಿಸಲಿಕ್ಕೆ ಸಾಧ್ಯವಾದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಅಂಥ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಮಾಡಿದಾಗ ಭಕ್ ಸೇವಾ ಮಾಡಿದಂಥ ಇಂದಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಒಂದು ವಿಶೇಷವಾದಂಥ ಉಡುಗೊರೆ ಕೊಡುವುದರ ಮೂಲಕ ಅವರೆಲ್ಲರ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಇವತ್ತು ಸಂಸ್ಥೆ ಬೆಳೆದುಕೊಂಡು ಬರಬೇಕಾದ್ರೆ ಸಂಸ್ಥೆ ಕಟ್ಟಿದವರು ಒಬ್ಬರಿಂದಲೇ ಸಾಧ್ಯ ಇಲ್ಲ. ಮತ್ತು ಜಗದ್ಗುರು ರೇಣುಕಾಚಾರ್ಯರ ಒಂದು ಚಿಕ್ಕದಾದರೂ ಒಂದು ಸುಂದರವಾದಂಥ ಶಿಲಾ ದೇಗುಲವನ್ನು ನಿರ್ಮಾಣ ಮಾಡಬೇಕನ್ನುವಂಥ ಉದ್ದೇಶವು ನಮಗಿದೆ. ಅಲ್ಲಿನೇ ಶಿಲಾಮಯದಿಂದ ಕೂಡಿದಂಥ ಒಂದು ಜಗದ್ಗುರು ರೇಣುಕಾಚಾರ್ಯ ಮಂದಿರ ಮುಂದಿನ ದಿನಗಳಲ್ಲಿ ಮಾಡೋಣ ಅನ್ನುವಂಥ ನಿರ್ಧಾರ ಮಾಡಿ ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಅಧ್ಯಯನ ಕೇಂದ್ರ ಸರ್ಕಾರದಿಂದ ಅನುಮತಿ ಪಡೆದಿದ್ದಾರೆ. ರಾಜ್ಯಪಾಲರು ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ನಮ್ಮ ಜಗದ್ಗುರು ರೇಣುಕಾಚಾರ್ಯ ವಿದ್ಯಾಸಂಸ್ಥೆ ಆಶ್ರಯದಲ್ಲೇ ಇಂಥ ಒಂದು ಜಗದ್ಗುರು ರೇಣುಕಾಚಾರ್ಯ ಸಂಶೋಧನಾ ಕೇಂದ್ರ ತೆರೆದು ಓದುವಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಿದರೆ ಅವರಿಂದ ಇನ್ನಷ್ಟು ಮತ್ತಷ್ಟು ಜಗದ್ಗುರು ರೇಣುಕಾಚಾರ್ಯರ ವಿಚಾರಧಾರೆಗಳು ಜನಮನವನ್ನು ತಲುಪಲಿಕ್ಕೆ ಸಾಧ್ಯತೆ ಅನ್ನುವಂಥ ಒಂದು ಸದವ.